ದೆಹಲಿ ಮತ್ತು ಹರಿಯಾಣ ರಾಜ್ಯದ ಮಹಾನಗರ ಪಾಲಿಕೆ ವೀಕ್ಷಣೆಗೆ ಆರು ದಿನದ ಅಧ್ಯಯನ ಪ್ರವಾಸ ಹೋಗುವ ವಿಚಾರವಾಗಿ ಸಾಗರ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ಕಾರಣವಾಯಿತು. ಈ ಕುರಿತು ಉಭಯ ಪಕ್ಷದ ಸದಸ್ಯರು ಭಿನ್ನ ಅಭಿಪ್ರಾಯ ಮಂಡಿಸಿದರು. ಅಧ್ಯಯನ ಪ್ರವಾಸಕ್ಕೆ ಜೈ ಎಂದ ಕಾಂಗ್ರೆಸ್. ಸಭೆಯಲ್ಲಿ ಮಾತನಾಡಿದ ವಿಪಕ್ಷ ಸದಸ್ಯರು, ಇದು ಅಧ್ಯಯನ ಪ್ರವಾಸ, ಮೋಜು ಮಸ್ತಿಗಾಗಿ ಹೋಗ್ತಿರೋದಲ್ಲ. ಜನಪ್ರತಿನಿಧಿಗಳಿಗೂ ಅಧ್ಯಯನ ಅಗತ್ಯವಿರುತ್ತೆ. ಆಸಕ್ತರು ಹೋಗಿ ಬರೋದು ತಪ್ಪಲ್ಲ. ಶಾಸಕರು ಅಧ್ಯಯನ ಪ್ರವಾಸಕ್ಕೆ ಒಪ್ಪಿ ಸಿದ್ಧತೆ ಮಾಡಿಕೊಳ್ಳುವಂತೆ ಪತ್ರ ನೀಡಿದ್ದಾರೆ ಎಂದರು.
ಶಾಸಕರು ನಾವೆಲ್ಲ ಪ್ರವಾಸಕ್ಕೆ ಹೋಗ್ತೀನಿ ಅಂದಾಗ ಖುಷಿಯಿಂದ ಲೆಟರ್ ಮಾಡಿಕೊಟ್ರು. ನಮ್ಮ ಸದಸ್ಯರು ಎಲ್ಲರೂ ಬಂದು ಕೇಳ್ಕೊಂಡಾಗ ನಾವು ಒಂದು ಪ್ರವಾಸಕ್ಕೆ ಹೋಗ್ಬೇಕು ಸರ್, ಒಂದು ಲೆಟರ್ ಕೊಡಿ ಅಂದಾಗ ಕೊಟ್ರು. ಯಾಕೆ ಅಂತ ಹೇಳಿದ್ರೆ, ನನಗೆ ವೈಯಕ್ತಿಕ ವಿಚಾರದಿಂದ ನಾನು ಬರಲ್ಲ, ಹಾಗಂತೇಳಿ ಬಾಕಿಯವ್ರು ಹೋಗ್ಬೋದು ಅಂತ ನಾನು ಹೇಳಲ್ಲ. ಅವಕಾಶ ಸಿಕ್ಕಾಗ ಪಾಪ ಅವರು ಮುಂದೆ ಗೆಲ್ಲೋದು, ಗೆಲ್ಲದೆ ಗೆದ್ದ ಗೆಲ್ತಾರೆ, ನಾವು ಗೆಲ್ಲಲ್ಲ ಅಂತ ಹೇಗೆ ಹೇಳ್ತೀವಿ? ನೋಡ್ಕೊಂಡು ಬರ್ಲಿ, ಹೋಗಿ. ನನಗೆ ಒಪ್ಪಿಗೆ ಇವತ್ತು ಊಟ ಬೇಡ, ನೀನ್ ಮಾಡ್ಕೊಡಪ್ಪ ಅಂತ ಹೇಳೋದು ತಪ್ಪು. ಅವಕಾಶ ಸಿಕ್ಕಿದೆ, ಸರ್ಕಾರ ಶಾಸಕರು ಲೆಟರ್ ಕೊಟ್ಟಿದ್ದಾರೆ, ಹೋಗಿ ಬನ್ನಿ, ಹೋಗಿ ಬನ್ನಿ. ಯಾಕೆ ಹೇಳ್ತೀನಿ ಅಂದ್ರೆ.
ನಗರಸಭೆಯಲ್ಲಿ ಗುಂಡಿ ಮುಚ್ಚಕ್ಕೆ ಮಿನಿಮಮ್ ಆರು ತಿಂಗಳು ಬೇಕು ಸ್ವಾಮಿ. ಆರು ತಿಂಗಳು ಇಂಪ್ಲಿಮೆಂಟ್ ಮಾಡೋದು ಬೇಕು ನಗರಸಭೆ ಗುಂಡಿ ಮುಚ್ಚಲಿಕ್ಕೆ. ನೀವು ಟೂರ್ ಹೋಗಿ ಬಂದ ತಕ್ಷಣ ನಾಳೆ ಬೆಳಗ್ಗೆ ನೀವು ಅದು ಮಾಡ್ತೀರಾ, ಇದು ಮಾಡ್ತೀರಾ, ಬೇಡ, ಅದು ತಪ್ಪು. ಅವಕಾಶ ಸಿಗೋದೇ ಬಹಳ ಕಡಿಮೆ. ಆಮೇಲೆ ಸ್ವಚ್ಛ ಭಾರತ ಮಿಷನ್ ನೀವು ಮಿತ್ರರು ನಾಳೆ ಚುನಾವಣೆ ಕನಿಷ್ಠ ಅರ್ಧಕ್ಕರ್ಧ ಜನ ವಾಪಸ್ ಇದೇ ಸಭೆಗೆ ಬರ್ತಾರೆ. ಅವ್ರು ಇಂಪ್ಲಿಮೆಂಟ್ ಮಾಡ್ಬೋದಲ್ಲ, ಯಾಕೆ ಅದಕ್ಕೆ ಅವ್ರು ಇದು ಮಾಡ್ತೀರಿ? ಆಮೇಲೆ ಸ ಇದನ್ನ ಸರ್ಕಾರದ ಅಪ್ರೂವಲ್ ತಗೊಳ್ಳೋಕೆ ಸುಮಾರು ಐದಾರು ತಿಂಗಳ ಮೇಲೆ ಟೈಮ್ ಹಾಳು ಮಾಡಿದ್ದಾರೆ, ಹಾಳು ಮಾಡಿದ್ದಾರೆ, ಟೈಮ್ ವೇಸ್ಟ್ ಎಲ್ಲ ಮಾಡಿಕೊಂಡಿದ್ದಾರೆ. ಈ ಕೊನೆ ಹಂತದಲ್ಲಿ ಈ ಥರ ಹೇಳೋದು ಸರಿಯಲ್ಲ. ಯಾರ್ಯಾರಿಗೆ ಅವಶ್ಯಕ ಬರೋದಲ್ಲ ಅವ್ರು ಬಿಟ್ಟು ಬರೋಂಥವ್ರು ಕರ್ಕೊಂಡು ಹೋಗಿ.
ತೆರಿಗೆ ಅಪವ್ಯಯದ ನೆಪ, ಟೂರ್ ಬೇಡವೆಂದ ಬಿಜೆಪಿ. ಈಗ ತಂತ್ರಜ್ಞಾನದ ಯುಗ. ಹಾಗಿರುವಾಗ ಸುಮಾರು ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಅಲ್ಲಿಯವರೆಗೆ ಹೋಗೋ ಬದಲು ಇಲ್ಲಿಂದಲೇ ಕೃತಕ ಬುದ್ಧಿಮತ್ತೆ ಮೂಲಕ ಅಲ್ಲಿನ ವಾತಾವರಣ ತಿಳಿಬಹುದು. ಅದರಿಂದಲೇ ಸಾಕಷ್ಟು ಅರಿತು ನಮ್ಮ ನಗರಸಭೆಯಲ್ಲೂ ಅಳವಡಿಸಿಕೊಳ್ಳಲು ಅವಕಾಶವಿದೆ. ಜನರ ತೆರಿಗೆ ಹಣವನ್ನು ಸುಖ ಸುಮ್ಮನೆ ಖಾಲಿ ಮಾಡೋದು ನಮಗೆ ಇಷ್ಟ ಇಲ್ಲ. ಹೀಗಾಗಿ ನಾವು ಪ್ರವಾಸದಲ್ಲಿ ಪಾಲ್ಗೊಳ್ಳುತ್ತಿಲ್ಲ ಎಂದು ಬಿಜೆಪಿ ಸದಸ್ಯರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇವತ್ತು ಸರ್ಕಾರದ ಒಂದು ವೆಚ್ಚಕ್ಕೆ ಕಡಿವಾಣ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಎ ಐ ಬಂದಿದೆ. ಆರ್ಟಿ ಏನದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ಬಹುಶಃ ಇಲ್ಲಿ ದೊಡ್ಡದೊಂದು ಸ್ಕ್ರೀನ್ ಹಾಕಿದ್ರೆ ಅಲ್ಲಿದ್ದ ರೀತಿಯ ಭಾಸವೇ ಆಗುತ್ತೆ. ಏನೊಂದು ಎರಡು ಮೂರು ಲಕ್ಷದಲ್ಲಿ ಮುಗ್ದೋಗ್ಬಿಡುತ್ತೆ, ಇದು ಒಂದ್ ಎರಡು ಲಕ್ಷದಲ್ಲಿ ಮುಗಿಬೋದು. ಇದು ಎಪ್ಪ ಐವತ್ತು ನಲವತ್ತೈದು ಐವತ್ತು ಲಕ್ಷ ವೆಚ್ಚ ಮಾಡಿ ಆಯುಕ್ತರೆ, ನಾವಲ್ಲಿ ಹೋಗಿ ಆ ಎರಡು ತಿಂಗಳೊಳಗೆ ಇಲ್ಲಿ ಬಂದು ಸಾರಿಸ್ಲಿಕ್ಕೆ ಯಾವ ಕಾರಣಕ್ಕೂ ಏನು ಸಾಧ್ಯ ಇಲ್ಲ. ಹಾಗಾಗಿ ನಾವು ಜನರ ದುಡ್ಡನ್ನ, ಅದು ಸರ್ಕಾರದ ದುಡ್ಡಾಗಿರ್ಬೋದು, ಜನರ ಇಲ್ಲಿಯ ತೆರಿಗೆ ದುಡ್ಡಾಗಿರ್ಬೋದು, ಯಾವುದೇ ದುಡ್ಡಾದ್ರೂ ಸರ್ಕಾರದ ದುಡ್ಡು, ಅದು ಸರ್ಕಾರದಿಂದ ಬರಬೇಕಾಗಿರುತ್ತೆ, ನಗರಸಭೆ ಇರ್ಬೋದು, ಎಂ ಎಸ್ ಐ ಇಂದ ಬರ್ಬೋದಿರ್ಬೋದು. ಹಾಗಾಗಿ ನನ್ನ ಅಭಿಪ್ರಾಯ ಏನಂತಂದ್ರೆ, ನನ್ನ ಅಭಿಪ್ರಾಯ ಹೇಳೋಕ್ಕಿಂತ ನಮ್ಮ ಪಕ್ಷದ ನಮ್ಮ ಹದಿನಾರು ಸದಸ್ಯರು, ಅಂದ್ರೆ ಇನ್ಕ್ಲೂಡಿಂಗ್ ನಮ್ಮ ನಮ್ಮ ಇನ್ಕ್ಲೂಡಿಂಗ್ ನಮ್ಮ ಸತೀಶ್ ರಾಮನಗರ ಹದಿನಾರು ಜನ ಯೋಚನೆ ಮಾಡಿದೀವಿ.
ಸರ್, ಅವ್ರ ಅಭಿಪ್ರಾಯ ಹೇಳ್ತಾರೆ ಬಿಡಿ ಸರ್.
ಯಾವುದೇ ಕಾರಣಕ್ಕೂ ಕೂಡ ಈಗಿನ ಸಂದರ್ಭದಲ್ಲಿ ಅಧ್ಯಯನ ಪ್ರವಾಸಕ್ಕೆ ಹೋಗ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಹೋಗಲ್ಲ ಅಂತ ಆದ್ರೆ ಮುಂದೆ ಬಂದವರು ಇದೇ ಆದೇಶದ ಅನ್ವಯ ಗಣಪತಣ್ಣ ಹೇಳಿದ್ದಾರೆ, ಅಮೆರಿಕಕ್ಕೂ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿ. ಯಾರು ಪುನರಾಯ್ಕೆ ಆಗಿ ಬರ್ತಾರೆ ಅವ್ರನ್ನೂ ಕರ್ಕೊಂಡು ಅಮೆರಿಕಕ್ಕೆ ಹೋಗಿ ಬರೋದನ್ನು ಬೇಕಿದ್ರೆ ತೀರ್ಮಾನ ತಗೊಳ್ಳಿ. ಅಥವಾ ಇಲ್ಲಿ ವೈಯಕ್ತಿಕ ಇಚ್ಛೆಗಳಿದ್ರೆ ತಪ್ಪು ಅಂತ ಯಾವ ಕಾರಣಕ್ಕೂ ಹೇಳಲ್ಲ, ಕಾನೂನನ್ನೇ ಪ್ರಾವಿಷನ್ ಇದೆ. ಅವಕಾಶ ಇದ್ದು ಇಚ್ಛೆ ಇದ್ದು ಸಾರ್ವಜನಿಕವಾಗಿ ಮಾಧ್ಯಮದಲ್ಲಿ ಪ್ರಜಾತಂತ್ರ ವ್ಯವಸ್ಥೆ ಅಂದ್ರೆ ಆ ಪಲ್ಸ್ ಅನ್ನ ನೋಡ್ಕೊಂಡು ನಿರ್ಧಾರ ತಗೊಳ್ತಕ್ಕಂಥದ್ದು ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ ಅಂತಕ್ಕಂಥದ್ದನ್ನು ಮಾತ್ರ ಸ್ಪಷ್ಟಪಡಿಸಿ.
ಎಲ್ಲರ ಚರ್ಚೆ ಮಾತನ್ನ ಮೌನವಾಗಿಯೇ ಕೇಳಿಸಿಕೊಂಡ ಅಧ್ಯಕ್ಷ ಮೈತ್ರಿ ಪಾಟೀಲ್ ಪ್ರವಾಸ ಹೋಗುವ ಕುರಿತು ಒಂದು ದಿನದ ಹೆಚ್ಚುವರಿ ಗಡುವು ನೀಡಿ ಬೇರೆ ವಿಚಾರಕ್ಕೆ ಹೋಗುವಂತೆ ಸೂಚಿಸಿದರು. ಅಲ್ಲಿಗೆ ಅಧ್ಯಕ್ಷರ ಕುರ್ಚಿಯಿಂದ ಅಂತಿಮ ನಿರ್ಧಾರದ ಘೋಷಣೆ ಮಾತ್ರ ಬಾಕಿ ಉಳಿದಿದೆ. ವಾರದಿಂದ ಬಿಡುವು ಕೊಟ್ಟಿದ್ದ ಮಳೆರಾಯ ಈಗ ಮತ್ತೆ ಬಿರುಸು ಪಡೆಯುತ್ತಿರುವಂತೆ ಪೇಟೆಯಲ್ಲೇ ಹರಿಯೋ ವರದೆಯಲ್ಲೂ ಉಬ್ಬರ ಹೆಚ್ಚುತ್ತಿದೆ. ಇದೆಲ್ಲ ಗಮನಿಸಿದರೆ ಮುಂದಿನ ಸಭೆಯಲ್ಲಿ ಯಾರೆಲ್ಲ ಟೂರ್ಗೆ ಜೈ ಎನ್ನುತ್ತಾರೋ ತೀವ್ರ ಕುತೂಹಲ ಕಾಡುತ್ತಿದೆ. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ. ಸಾಗರ ಪಟ್ಟಣದ ಬಿಎಚ್ ರಸ್ತೆಯಲ್ಲಿರೋ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸುವರ್ಣ ಮಹೋತ್ಸವ ಸಂಭ್ರಮದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಇದೇ ವೇಳೆ ಮಾತನಾಡಿದ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರೂ ಆಗಿರೋ ಶಾಸಕರು, ಸರ್ಕಾರಿ ಪಿಯು ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯ ಕ್ರಮ ತೆಗೆದುಕೊಳ್ಳಲಾಗಿದೆ. ಸುವರ್ಣ ಮಹೋತ್ಸವ ಹಿನ್ನೆಲೆಯಲ್ಲಿ ಕಾಲೇಜಿಗೆ ಸುಣ್ಣ ಬಣ್ಣ ಬಳಿಯಲಾಗುತ್ತದೆ. ಹೊಸ ಶೌಚಾಲಯ, ಟೈಲ್ಸ್ ಅಳವಡಿಕೆ, ಕೊಠಡಿಗಳ ದುರಸ್ತಿ, ಸಭಾಭವನ ನಿರ್ಮಾಣ ಹೀಗೆ ಅನೇಕ ಯೋಜನೆಯನ್ನು ಸಿದ್ಧಪಡಿಸಲಾಗಿದೆ. ಮಳೆಗಾಲ ಮುಗಿದ ತಕ್ಷಣ ಕೆಲಸ ಪೂರೈಸಿ ನವೆಂಬರ್ನಲ್ಲಿ ಅದ್ದೂರಿಯಾಗಿ ಸುವರ್ಣ ಮಹೋತ್ಸವ ಆಚರಿಸಲು ನಿರ್ಧರಿಸಿದ್ದೇವೆ ಎಂದರು.
ಅದ್ಧೂರಿಯಾಗಿ ಮಾಡಬೇಕು. ನಾನು ಹಳೆ ವಿದ್ಯಾರ್ಥಿಯಾಗಿ ಈ ಕಾಲೇಜಲ್ಲಿ ಓದಿದ್ದರಿಂದ ಈ ಕಾಲೇಜಿನ ಒಂದು ಕಾರ್ಯಕ್ರಮವನ್ನು ತುಂಬ ಜೋರಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರೂ ಆಸೆ ಇದೆ. ಅದಕ್ಕಾಗಿ ಒಂದು ಮೂರು ದಿವಸ ಕಾರ್ಯಕ್ರಮ ಮಾಡಬೇಕು, ಹಳೆ ವಿದ್ಯಾರ್ಥಿಗಳು ಕರಿಬೇಕು, ಮತ್ತು ಇಲ್ಲಿ ಸೇವೆ ಮಾಡಿದಂಥವ್ರನ್ನ ಸನ್ಮಾನ ಮಾಡಬೇಕು, ಮತ್ತು ಒಳ್ಳೊಳ್ಳೆ ನಮ್ಮ ಕಾಲೇಜಿಗೆ ಯಾರ್ಯಾರು ದಾನಿಗಳಾಗಿ ಯಾವತ್ತು ಮಾಡಿದರು ಅವ್ರನ್ನೆಲ್ಲರಿಗೂ ಸನ್ಮಾನ ಮಾಡುವಂಥದ್ದು, ಇಷ್ಟು ಇಟ್ಕೊಂಡು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕನ್ನೋದು ಒಂದು ಚರ್ಚೆ ನಡೆದಿದೆ. ಅದನ್ನು.
ಸಭೆಯಲ್ಲಿ ಹಾಜರಿದ್ದ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು ಕಾರ್ಯಕ್ರಮ ಆಯೋಜಿಸುವ ಕುರಿತು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.